ಮಕ್ಕಳು ಎಳೋಕಿದ್ದಾಗ ಮದುವೆ ಆದ್ರ ಚಂದ, ಬೋಲ್ತ್ ಸೊಡ್ರಿಂದ ತಗಿ ತಗಿ ಏನ್ ಚಂದ ಯವ್ವ ಮದುವೆ ಮುಂಜಿ. ಏನ್ ಕೇಳ್ತೀಯ ಯವ್ವ? ಇದ ಮಾತ ನಮ್ಮ ಮನ್ಯಾಗ ನಮ್ಗ ಹೇಳಿ ಹೇಳಿ ಸಾಕ್ ಬೇಕಾಗೈತ್ಲೆ. ಈ ಕಡೆ ಕಿವ್ಯಾಗ ಹಾಕೊಂತಾನ, ಇತ್ತಾಗಿನ ಕಿವ್ಯಾಗ ಬಿಡ್ತಾನ. ಗೊತ್ತಾಯ್ತು ಬಿಡ ಯವ್ವ ನಿನ್ ಗಂಡನ್ ಚಾಳಿ. ಚನಕ, ನೀ ಹಿಂಗ್ ಕುಂತ್ರ ಕೆಲಸ ಆಗಂಗಿಲ್ಲ. ಇವತ್ ನಿನ್ ಗಂಡ ಬಂದಂದ್ರ ಹಿಡಿದು ಕೇಳು. ಕನ್ಯೆ ಇದ್ದಿಂದ ವರಾರ ಗೂಡಿರ್ತಾವ. ನಮ್ಮ ಮನ್ಯಾಗ ನಮ್ನ ಕೇಳಿದ್ರೇನಂತಾನ, ಇವ್ರು ದೊಡ್ಡ ಜಮೀನ್ದಾರರು, ಮಲ್ಲವನ್ನ ಬಾರಿ ಚಂದ ಇಟ್ಕೊಂತಾರ, ಒಂದ್ ರೂಪಾಯಿನೂ ವರದಕ್ಷಿಣೆನು ಬ್ಯಾಡ ಅಂತಾರ, ಒಟ್ಟು ಸುಮ್ಮನೆ ಇರು, ಅವಸರ ಮಾಡ್ಬೇಡ ಅಂತಾನ. ಯವ್ವ ಚೆನ್ನಕ್ಕ, ನಾನು ನಿನಗ ಬಾ ದಿನ ಆಗಿತ್ತು ಒಂದ್ ವಿಷಯ ಹೇಳ್ಬೇಕಂತ ಮಾಡಿದ್ನಿ. ಇರವ ಏನದು ಹೇಳ್ಬೇಕಂತಿದ್ದೆ? ಮನ್ಯಾಗ ಯಾರಿಲ್ಲ ಹೋದಲ್ಲ? ಅಯ್ಯ ಯಾರಿಲ್ಲ ತಗೋ ಅಂದಂಗ ಮಲ್ಲವ್ವ ನೀಲವ್ವ ಎಲ್ಲದಾರ. ಹಿತ್ತಲಾಗ ಒಂದು ಬುಟ್ಟಿ ಅರಿವಿ, ಒಂದು ಬುಟ್ಟಿ ಬಾಂಡೆ ಅದಾವು. ಎರಡು ಅಕ್ಕ ತಂಗಿ ಬೆಳಗದು ಒಗೆದು ಮಾಡಕ್ ಕುಂತಾರ. ಹೌದನ ಚೆನ್ನಕ್ಕ? ಬೇಷಾತ್ ಬಿಡುವ. ಯಾಕಂದ್ರ ನಾ ಹೇಳೋ ಮಾತು ಯಾರು ಕೇಳಿಸ್ಕೋಬಾರ್ದು. ಈ ಗುಟ್ಟು ನನ್ನ ನಿನ್ನ ನಡುವೆ ಅಷ್ಟ ಇರ್ಲಿ, ಮತ್ತೊಬ್ರಿಗೆ ಯಾರಿಗಿ ಗೊತ್ತಾಗೋದು ಬೇಡ. ಏನ್ ಲೇ ಇರವ ಅಂತ ಗುಟ್ಟು ಹೇಳು, ನಾ ಅಂತೂ ಯಾರಿಗಿ ಹೇಳೋದಿಲ್ಲ. ಅದೇನಂದ್ರ, ಈಗ ಮಲ್ಲವನ್ನ ದೊಡ್ಡ ಜಮೀನ್ದಾರ್ ಮನಿಗೆ ಮದ್ವೆ ಮಾಡಿ ಕೊಟ್ರಿ ಅಂತ ತಿಳ್ಕೊ. ಅವ್ರ ಮನಿ ತಕ್ಕ ನಡ್ಕೊಳ್ಳೋದು ನಿಮಗ ನೀಗ್ಬೇಕಲ್ಲ. ಅಲ್ಲ ಒಪ್ಪತೇನು ಬಿಡು, ಏನ ವರದಕ್ಷಿಣೆ ಬೇಡ ಏನು ಬೇಡ ಅಂದಾರ ಸೈ. ಆದ್ರ ಮುಂದ್ ಬರೋದಿಂದಾಗ ಮದ್ವಿ ಮಾಡ್ತೀರಿ, ಹಾ ವರ್ಷ ತುಂಬ ಕೊಡ್ದ ಹೊಟ್ಟಿಲಕ್ಕಳ ಸೀರಿ ಮಾಡೋದು ಬಾಣಂತನ ತೊಟ್ಲು ಕರೆವು, ಹಿಂಗ ಒಂದ್ರಿಂದ ಒಂದು ಚಲೋ ಅಕ್ಕವ. ಎಲ್ಲದಕ್ಕೂ ಅವ್ರ ತಕ್ಕ ಖರ್ಚು ಮಾಡ್ಬೇಕಲ್ಲ, ಅದನ್ ಲೆಕ್ಕ ಹಾಕಿ ಏನ ಹೋಗ ಯವ್ವ ಇರವ ಒಳ್ಳೆ ತಂದಿದಿ. ನಾನಂತ್ರು ಮದುವೆ ಮಾಡಿ ಕೊಟ್ಟಿಂದ ಹೊಳ್ ನೋಡಕ್ಕೆ ಬಿಡುವ. ಏಟ್ ಹೊಲ್ದಾಗ ಇವ್ರನ್ನ ಜಾಪಾನ್ ಮಾಡಿ ಮದುವೆ ಮಾಡಿ ಕೊಡೋದ ಏಳು ಹನ್ನೊಂದು ಆಗಿರ್ತತಿ. ಮುಂದಕ ಇನ್ನೂರ ಗೂಡೈತಿ ನನ್ನ ಮಗನ ಮದುವಿ. ಹಾ ನನ್ನ ಸೊಸಿ ಬರಕಿ ಆಗೋದು ಹೋಗೋದು ಮತ್ತ ಇವ್ರದ್ದು ಮಾಡ್ಕೊಂತ ಕುಂತ್ರ ನಮ್ ಬಾಳೆ ಏನಕ್ಕತ್ತಂತ ಮಾಡಿ. ಅಯ್ಯೋ ಚೆನ್ನಮ್ಮಕ್ಕ, ಒಳ್ಳೆ ಹೇಳದಿವ ಒಲ್ಲ, ನೀ ಏನು ಹೊಳ್ ನೋಡ್ದಂಗ ಕುಂದಿರ್ತಿದಿ ಸೈ. ಬೀಗ್ರ ಯಾಕೆ ಸುಮ್ನಿರ್ತಾರ? ಮಾಡ ಪದ್ಧತಿ ಮಾಡ್ರಿ, ಎಲ್ಲಾರ ಆಸ್ತಿ ಕೊಡ್ರಿ ಅಂತಾರ. ಇರವ ಆಸ್ತಿ ಕೇಳ್ತಾರಂತೀಯ, ಬಿಟ್ಟಾರನ ಚೆನ್ನಮ್ಮಕ್ಕ? ಎಲ್ಲ ನೆಟ್ಟಗ ಮಾಡ ಪದ್ಧತಿ ಮಾಡಿದ್ರಿ ಕೈ ಬಿಡ್ತಾರ. ಎಲ್ಲಾರ ಅರ್ಧ ಆಸ್ತಿ ಗೇರಿ ಕೊಯ್ದು ತಗೊಂತಾರ. ಅವ್ವ ಮೊದ್ಲ ದೊಡ್ಡ ಜಮೀನ್ದಾರ, ಎಲ್ಲ ಕಾನೂನ ಎಲ್ಲ ಗೊತ್ತಿರ್ತತಿ. ಹಂಗಾರ ಇರವ, ಈಗ ನನ್ನ ಏನ್ ಮಾಡಂತಿದಿ? ಇದಕ್ಕ ಒಂದು ಉಪಾಯ ನನ್ನ ಹಂತಲೇ ಐತಿ. ಉಪಾಯ ಐತೆ? ಏನದು? ಏನಿಲ್ಲ, ನಮ್ ದೊಡ್ಡಪ್ಪನ ಮಗ್ಗ ಕನ್ಯೆ ನೋಡಕ್ ಕುಂತಾರ. ನಿಮ್ ದೊಡ್ಡಪ್ಪನ ಮಗ್ಗ? ಹೂನ ಇರವಕ್ಕ, ಅವ್ರದು ಅಂತ ಪರಿ ಆಸ್ತಿ ಏನಿಲ್ವಾ, ಕೆಲಿಗೆ ಒಂದೊಂದ್ ಎಕರೆ ಹೊಲ ಬರ್ತತಿ. ಒಂದ್ ಬಿಟ್ಟು ಎರಡ್ ಮದ್ವಿ ಮಾಡಿದ್ರು, ಹೆಂಡ್ರು ಪಟ ಪಟ ಸತ್ ಹೋದ್ವ. ಎರಡು ಹೆಂಡ್ರು ಸತ್ರ ಅಲೇ? ಹೂನ ಚೆನ್ನಕ್ಕ, ಅವಂದ ಬಲೂ ಚಿಂತೆ ಆಗೈತಿ. ಅದಕ್ಕ ಮಲ್ಲವನ್ ಕೊಟ್ಟು ಅವಂಗ ಮದ್ವಿ ಮಾಡಿಬಿಟ್ರೆ ನನಗೂ ಚಿಂತೆ ಇರಂಗಿಲ್ಲ, ನಿಮಗೂ ಚಿಂತೆ ಇರಂಗಿಲ್ಲ. ಅದಕ್ಕ ಆ ಇರವ ಎರಡನೇ ಸಂಬಂಧನೂ ಅಲ್ಲ, ಮೂರನೇ ಸಂಬಂಧ, ಅದ್ರಾಗ ಒಂದ್ ಎಕರೆ ಹೊಲ. ಹಂಗಿದ್ರ ನಮ್ಮ ಮನ್ಯಾನವ ಒಪ್ಕೊಂತ ನನಗೆ ಇಲ್ಲ ಬಿಡು. ಚೆನ್ನವಕ್ಕ ಅದ್ರ ಕಾಜಿ ಬಿಡು, ಮಾವಗ ನಾ ಹೇಳಿ ಒಪ್ಪಿಸ್ತಾನೆ.
ಇದ್ದರ್ ಮನಿ ನೋಡ್ಕೊಂತ ಹೊಂಟ್ರ ಹಿಂದ್ಗುಟ ಇಷ್ಟೆಲ್ಲ ಖರ್ಚದಾವ. ಅದ ನಮ್ಮ ಅಣ್ಣಗೆ ಏನ್ರ ಮದ್ವಿ ಮಾಡ್ಕೊಟ್ರೆ ಅಂದ್ರ ಈ ಯಾ ತಲೆಬ್ಯಾನಿನೂ ಇರುದಿಲ್ಲ. ನೀ ಹೇಳೋದಿನ ನನಗೂ ಸರಿನ ಕಾಣ್ತತಿ. ಆತ್ ತಗೋ, ನಿಮ್ಮ ಮಾವನ್ನ ಕೇಳೋಣಂತ ಏನಂತಾನ ಅಂತ. ಹ್ಮ್
ಈರಿ ಇಲ್ಲಿ ಬಂದು ಕುಂತಾಳ. ನಾ ನೋಡಿದ್ರ ಈಕಿನ ಕಾಯ್ಕೋ ಅಂತ ಹೊಲ್ದಾಗ ಕುಂತಾನಿ. ಇರವ,
ಹ್ಞೂನ್ರಿ.
ಇವತ್ತ ಹೊಲಕ್ಕ ಹೋಗಿಲ್ಲನ?
ಇಲ್ ಬಿಡ ಮಾವ, ಇವತ್ತ ಹೊಲಕ್ ಹೋಗೋದು ಆಗ್ಲೇ ಇಲ್ಲ.
ನೋಡು, ಹಿಂಗ್ ಕುಂತ್ರ ಮನ್ಯಾಗ ನಡೆಯಂಗಿಲ್ಲ. ಒಟ್ಟು ದಿನಾ ಒಂದ್ ಒಪ್ಪತ್ತಾಗ್ವಲ್ದಕ ಹೊಲದ ಮುಂದ ಹಾದ್ ಬರ್ಬೇಕ.
ಹೊಲದ ಮುಂದ ಹಾದು ಬರ್ಬೇಕಂತ ಏನು ಕೊಡವಲ್ಲ ಕೊಸವಲ್ಲ, ಖಾಲಿ ಪುಕ್ಷಟಿ ಯಾರು ಹೊಕ್ಕಾರ ಹೊಲಕ್ಕ? ಹೋಗ ಮಾವ, ಹೊಲದಾಗ ಈಗರ ಏನೈತಿ ಬದುಕ? ಬಂದಿದ್ದಲ್ಲ ಬಾರ್ಸಿದ್ದಲ್ಲ, ಖಾಲಿ ಪುಕ್ಷಟಿ ಹಾದ್ ಬರೋದ್ರಾಗ ಏನೈತಿ?
ಒಗ್ಗ ಇವಳು ಅವಳು ಏನಾರ ಒಯ್ಯಾಕ ಬೇಕು.
ಅದಕ್ಕ ಬಿಡ ಮಾವ, ನಾನು ಹೊಲದ ಮುಂದ ಹಾಯ್ಲಿಲ್ಲ. ಪಾಪ ಇಲ್ಲೇ ಚೆನ್ನಕ್ಕನ್ ಕೂಟ ಯಾಡಾಟ ಚಕ್ಕ ವಚ್ಚರ ಆಡಿದ್ರ ಓಕಿ ಮನ್ಷಿಗರ ಒಟ್ಟು ಕೂಸಿ ಅಕ್ಕೇತಂತ ಹೇಳಿ. ಹೌದು ಬಿಡ ಇರವ, ಏನಿಲ್ಲಂದ್ರ ಏನೈತಿ ಕೆಲಸ? ಹೋಗಿದ್ದಕ್ಕೂ ಏನಾರ ಲಾಭ ಆಕತಿ ಅಂದ್ರ ಹೋಗಾಕ ಸೈವ, ಬರಂಗಿಲ್ಲ ಬಾರ್ಸಂಗಿಲ್ಲ ಅಂದ್ರ ಹೊಲ್ಯಾಕ ಹೋಗಿ ಖಾಲಿ ಹೊತ್ತುಗಳದು ಬರ್ಬೇಕು.
ಆಕಿ ಹೇಳೋದ ಅರ್ಥ ಬೇರೆ, ಈದ್ ತಿಳ್ಕೊಂಡಿರೋದ ಅರ್ಥ ಬೇರೆ.
ಇರವ, ಈಗ ನಿಮ್ಮ ಅಣ್ಣಂದು ಹೇಳಿದೆಲ್ಲ ಮಲ್ಲವನ್ ತೋರ್ಸೋದು ನಿಮ್ಮ ಮಾವದನ ಮಾತಾಡ್ಬಿಡು. ಮಾವ ಚೆನ್ನಕ್ಕ, ಅದು ಬಾಯಿ ಯಾರ ಕುಂತತಿ, ವಸು ಕುಡಿಯಾಕ ನೀರ್ ತರ್ತೀಯೇನ? ಯಾರ್ ಬೇಡ ಅಂತಾರ, ತಗೊಂಬಂದು ಕೊಡ್ತಾನಿ.
ಈರಿ ಏನ ಮಾವ ಅಂದಿ ಸುಮ್ನಾದಿಲ್ಲ
ಏನಿಲ್ಲ, ಅದು ಮಲ್ಲವನ್ನ ಮತ್ತ ಅವರು ಯಾರ ದೊಡ್ಡರ ಮನೆಯವರು ನೋಡಿ ಹೋಗಿದ್ರಲ್ಲ, ಒಂದ್ ವಾರ ಆದ್ರೂ ಏನ್ ಹೇಳ್ಕಸಿಲ್ಲ.
ಹೇಳ. ಹೌದು,
ಅದಕ್ಕ ನಮ್ ದೊಡ್ಡಪ್ಪನ ಮಗ್ಗ ಕನ್ನೆ ನೋಡಾಕ್ ಕುಂತಿದ್ರು. ಮತ್ತ ಮಲ್ಲವನ್ ತೋರ್ಸ ನಾನು.
ಅಲ್ಲವನ್ನ ಈಗ ಅವ್ರಿಗೆ ತೋರ್ಸೇವಿ, ಅವರು ಮನ್ಸಿಗೆ ಬಂದೈತೆ ಅಂತ ಹೇಳ್ಯಾರ. ಹೇಳಿಂದ ಬೇರೆ ಕಡೆ ತೋರ್ಸೋದು ತಪ್ಪಾಗಂಗಿಲ್ಲನ? ಹಾ
ತೆಪ್ಪಾಗಕ ಏನೈತಿ, ಕನ್ನೆ ಇದ್ದಿಂದ ಹತ್ತು ಮಂದಿ ನೋಡ್ತಾರ. ನಮ್ಮ ಅಣ್ಣಗ ಕೊಟ್ಟು ಬಡ ಬಡ ಮದ್ವಿ ಮಾಡ್ಬಿಡೋನು ಅಂತಾನಿ. ಹೌದಿಲ್ಲ, ನಮ್ಮಿಬ್ಬರ ನಡುವು ಒಟ್ಟು ಸಂಬಂಧ ಬೆಸ್ತಂಗ ಆಕತಿ.
ಇರುವ ಸಂಬಂಧ ಬೆಸೆದಲ್ಲ, ನೀನ ನನ್ನ ಜೀವ.
ಅದು ಗೊತ್ತಿದ್ದಿದ್ದ ಏನಿಲ್ಲ ಮಾವ, ನಮ್ಮ ಅಣ್ಣಗೂ ಕನ್ನೆ ಮೇಳ ಆಗೋಲ್ವೋ, ಬಲು ಚಿಂತೆ ಹಚ್ಕೊಂಡಾನ. ಅದಕ್ಕ ಹೆಂಗು ಮಲ್ಲವನ್ ಕೊಟ್ಟು ಮದ್ವಿ ಮಾಡ್ಬಿಟ್ರ ಹೋಗಿದ್ದು ಚಿಂತೆ ಇರಂಗಿಲ್ಲ, ನನಗ ನಮ್ಮ ಅಣ್ಣಂದು ಚಿಂತೆ ಇರೋದಿಲ್ಲ.
ಮೊದ್ಲ ಆಗಿದ್ರ ಬೇಷಕ್ಕಿತ್ತು. ಮಲ್ಲವನ್ನ ತೋರಿಸಿ ಹೊಡ್ಯಾಕ ಒಪ್ಕೊಂಡು ಬಿಟ್ಟೇವಿ. ಈಗ ಅವರು ಕೇಳಾಕ್ ಬಂದ್ರ ಏನ್ ಹೇಳೋದು?
ಏನಿಲ್ಲ, ನೀವು ನೋಡಿ ಹೋಗಿ ಏನನ್ನೋದು ದಡಾನ ಹೇಳೇ ಇಲ್ಲ. ಅದಕ್ಕ ಮತ್ ನಮ್ಮ ಮನ್ಸಿಗೆ ಬಂದಲ್ಲಿ ನಾವು ಕೊಟ್ವಿ ಅಂತ ಹೇಳೋದು.
ಆದ್ರೂ ಯಾಕ ಇದು ನನ್ನ ಮನಸ್ಸಿಗೆ ಸರಿ ಕಾಣವಲ್ದು. ಮೊದ್ಲ ಈಗ ಮಾತು ಕೊಟ್ಟಿಂದ ತೆಪ್ಪದು ತಪ್ಪಕತಿ.
ಅಲ್ಲ ಮಾವ, ನೀ ಎಷ್ಟು ನನಗ ಮಾತು ಕೊಟ್ಟು ತೆಪ್ಪಿದಿ ಹೇಳು? ಇದು ಒಂದು ತೆಪ್ಪಿ ಬಿಡು, ಏನು ಆಗಂಗಿಲ್ಲ.
ಇರಿ, ಇವತ್ತ ಈ ವಿಚಾರನ ಬಿಡು, ನಾಳೆ ಹೊಲದಂತಲೇ ಬಾ, ಕುಂತು ಒಟ್ಟು ಚಂದಗೆ ವಿಚಾರ ಮಾಡೋಣಂತ.
ಹೌದ್ ತಡಿ, ನನಗೂ ಹಂಗ ಅನಸ್ತತಿ. ಹೊಲಕ್ ಹೋಗಿ ನಮ್ಮ ಅಣ್ಣಗ ಮಲ್ಲವನ್ನ ಕೊಡಿಸಿದ್ರಾತ. ಮೊದ್ಲ ಯಾಡ್ ಹೆಂಡ್ರನ್ನ ಕೊಂದಾನ, ಹಿಂಗಾಗಿ ಎಲ್ಲಿ ಕನ್ನೆ ಹತ್ತವಲ್ದು. ಮಲ್ಲವನ್ನ ಅವಂಗ ಕೊಡಿಸಿದ್ನಿ ಅಂದ್ರ ನನಗೆ ಯಾಡ್ ತಲಿ ಬಳಿ ಕೊಡಿಸ್ತೇನಂದಾನ. ಆತ್ ತಗೋ ಮಾವ, ನಾಳೆ ಹೊಲ್ದಾಗ ಚಂದಗೆ ಕುಂತು ವಿಚಾರ ಮಾಡೋಣ.
ಆತ್ ತಗೋ. ಇರಿ ಒಟ್ಟು ದೌಡ ಬಾ. ಇರಿ ಒಟ್ಟು ದೌಡ ಬಾ.
ದೌಡ್ ಬರಾಕ ಈ ಮುದುಕ ನಂಗ ನಾ ಏನು ಖಾಲಿ ಇರ್ತಾನ? ಅತ್ತಿ ಕಣ್ಣು ತೆಪ್ಪಿಸಿ ಬರೋದು ಅಷ್ಟು ಸುಲಭದ ಮಾತಲ್ಲ.
ಚಲುವೆಯೇ ನಿನ್ನ ನೋಡಲು ಮಾತುಗಳೇ ಬರದಿರಲು ಅನುದಿನ ಹೊಸ ಕವಿತೆಯ ಹಾಡುವೆನು ಪ್ರೇಮದಲ್ಲಿ. ಚಲುವೆಯೇ ನಿನ್ನ ನೋಡಲು. ಎಲ್ಲ ಮುದಿ ಮಬ್ಬು ಸೊಳೆ ಮಗನ, ಯಾಳ್ ಮಂದಿ ಹಂಡ್ರೋನ್ಯಾಗ ಒಬ್ಬಕಿಗರ ಈ ಹಾಡು ಹಾಡಿದ್ದೇ ಏನ? ಕಾಕ ಈರಿ ಬೋರೆ, ನಾನು ಹಾಡ್ತಾನಿ, ನೀ ಒಂದ್ ಹಾಡ ಹಾಡು.
ಮಾವ ಮಾವ ಮಾತಾಡು, ಮಾವಿನ ಗಿಡಕ್ಕೆ ಜೋತಾಡು.
ಇರಕ್ಕ, ವಯಸ್ಸಾಗಿ ಒಳಗೇಡ ಕುಂತಾನ, ಮತ್ತೇನ ಜೋತಾಡ್ಬೇಕು? ಇರ್ಕ, ನೀ ಯಾವಾಗ ಬಂದಿ? ಕಾಕ, ನಿಂದು ಸಂಗೀತ ಲಹರಿ ಚಲುವಾಗಿತ್ತಲ್ಲ, ಅವಾಗ ಬನ್ನಿ.
ಇಲ್ಲಿ ಮಟನು ಯಾರ ಕಣ್ಣಿಗೆ ಬಿದ್ದಿಲ್ಲ. ಈ ತಿರುಕ ಬಾಡನ್ ಕಣ್ಣರ ಎಂತಾವಿದ್ದಾವು, ಬರೇ ಇವನ್ ಕಣ್ಣಿಗೆ ಬೀಳ್ತಾನಿ. ಅದಕ್ಕ ಮಾವ ಹೊಲಕ್ ಬಾ ಹೊಲಕ್ ಬಾ ಅನ್ನೋದು.
ಅಂದಂಗ ತಿರ್ಕಪ್ಪ, ಅದು ಕಾಕ, ಈ ರೌಕನ್ ಕೈ ಯಾಕೆ ಹಿಡ್ಕೊಂಡಿದ್ದಿ? ಆ ಏನಿಲ್ಲ ಬಿಡ ತಿರ್ಕ, ಅದು ಗಂಟ್ಲಾಗೆ ಬಂದ್ಲ, ಅದಕ್ಕ ಕೈಯಾಗಿನ ಗಂಟು ತಿಕ್ಕಾಕತ್ತಿದ್ನಿ.
ಹೌದಾ ತಿರ್ಕಪ್ಪ, ಗಂಟ್ಲ ಉಗುಳ್ ನುಂಗಾಕ ಬರವಲ್ದು, ಅದಕ್ಕ ಹೆಬ್ಬಟ್ನೇನ್ ಗಂಟು ತಿಕ್ಕಾಕತ್ತಿದ್ರು ಮಾವಾರ. ನೀ ಏನು ಬ್ಯಾರೆ ತಿಳ್ಕೊಬೇಡಪ್ಪ.
ಇವಾಗ ಇರಕ್ಕ, ನನಗೆದಕ್ ಬೇಕಾಗೈತಿ? ತಿಳ್ಕೊಳ್ಳೋರು ತಿಳ್ಕೊಂಡ್ರ ಸಾಕು, ನಾ ಯಾಕ ಏನಾರ ತಿಳ್ಕೊಳಕ್ ಹೋಗ್ಲಿ? ನಮ್ ಕಾಕ ಯಾವಾಗಿದ್ರು ತಿಕ್ಕದ್ರಾಗ ಬಾರಿ ಎಕ್ಸ್ಪರ್ಟ್ ಅದಾನ.
ಆ ಚೆನ್ನಕ್ಕ, ನಾ ಹೋಗ್ಬರ್ತೇನವ.
ಅಂದಂಗ ಕಾಕ, ನಾನು ಒಟ್ಟು ತಡದ ಬರ್ಬೇಕಾಗಿತ್ತ ಏನ? ಪಾಪ, ಈ ರೌಕನ ಗಂಟ್ಲಕ್ಕ ಅರ್ಥ ಆತನ ತಿಕ್ಕದು.
ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಹಿಂಗ ಮುಂದುವರಿತೈತಿ. ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ ಸ್ನೇಹಿತರೆ. ಆದಷ್ಟು ನಮ್ಮ ವಿಡಿಯೋಗಳನ್ನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ವಿಡಿಯೋಗಳನ್ನ ನೋಡ್ತೀರಿ. ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಅಂದ್ರ ನಮಗ ಮುಂದಿನ ಕತಿ ಬರೆಯಾಕ ಅನುಕೂಲ ಆಕತಿ. ಮರೀದಂಗ ಕಮೆಂಟ್ ಮಾಡ್ರಿ.